ಎದೆಯೊಳಗಡೆ ಅರಳುತ್ತಲಿವೆ ಬಳಿ ಕರೆಯುವ ಬಯಕೆಯು, ಪ್ರತಿ ಕ್ಷಣವನ್ನು ಜೊತೆ ಜೊತೆಯಲಿ ಉಸಿರಾಡುವ ಆಸೆಯು.
ಎದೆಯೊಳಗಡೆ ಅರಳುತ್ತಲಿವೆ ಬಳಿ ಕರೆಯುವ ಬಯಕೆಯು.
ಸ್ಕೂಲ್ ಆದಮೇಲೆ ಥಿಯೇಟರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಥಿಯೇಟರ್ ಗ್ರೂಪ್ ಜಾಯಿನ್ ಮಾಡಿದೆ. ಆಡಿಷನ್ಸ್ ಎಲ್ಲ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ ಫೋನಲ್ಲಿ, ಗೂಗಲಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದೆ, ಆಡಿಷನ್ಸ್ ನಿಯರ್ ಮೀ ಅಂತ, ಸಮಥಿಂಗ್ ಲೈಕ್ that. ನನ್ನ ಮದರ್ ಟಂಗ್ ತುಳು. ಸೊ ಅಲ್ಲಿ ಜಾಸ್ತಿ ಯಾರಿಗೂ ಗೊತ್ತಿಲ್ಲವಲ್ಲ ತುಳು ಅಂದರೆ ಯಾವ ಲ್ಯಾಂಗ್ವೇಜ್ ಅಂತ. ಸೊ ಕನ್ನಡ ಗೊತ್ತಿದೆ ಎಲ್ರಿಗೂ, ಕರ್ನಾಟಕದಿಂದ ಕನ್ನಡ ಅಂತ.
ಏ ಭಾಗ್ಯಮ್ಮ, ನನ್ ಮಗನ್ ಹುಡುಗಿ ತೋರಿಸ್ತೀನಿ ಅಂತ ಎಲ್ ಹಾಳಾಗೋದೆ ನೀನು?
ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮುಂಬೈಯಲ್ಲಿ.
ಹ್ಞೂ
ನಾನು ಆ್ಯಕ್ಚುಲಿ ಡಾನ್ಸರ್. ಸೊ ಚಿಕ್ಕ ವಯಸ್ಸಿಂದನೇ ತುಂಬ ಡಾನ್ಸ್ ಎಲ್ಲ ಮಾಡ್ತಿದ್ದೆ. ರಿಯಾಲಿಟಿ ಶೋಸ್ಗೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಬೂಗಿ ಬೂಗಿ ಅಂತ ಒಂದು ಸೋನಿ ಟಿವಿಯಲ್ಲಿ ಬರ್ತಿತ್ತು, ಸೊ ಅದರಲ್ಲಿ ಮಾಡಿದ್ದೀನಿ. ಆಮೇಲೆ ಸ್ಕೂಲಲ್ಲಿ ಇರುವಾಗಲೇ ನನಗೆ ಆ್ಯಕ್ಟಿಂಗ್ ಮೇಲೆ ತುಂಬ ಇದು ಇಂಟ್ರೆಸ್ಟ್ ಇತ್ತು. ಬಟ್ ಯಾರಿಗೂ ಹೇಳಿಲ್ಲ. ಅದು ಸ್ವಲ್ಪ ಎಂಬ್ಯಾರಸಿಂಗ್ ಫೀಲ್ ಆಗುತ್ತೆ ನಾವು, because ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯಲ್ಲಿ ಯೂಶ್ವಲಿ ಇದೆಲ್ಲ ಅನ್ ಅನ್ ಏನು ಹೇಳ್ತಾರೆ, ಲೈಕ್ ತುಂಬ ದೂರದ ಡ್ರೀಮ್ ಅಂತಾರೆ ಅಲ್ವಾ, like we can't even dream of such things.
ಅನ್ಕನ್ವೆನ್ಷನಲ್.
So ಆ ಥರ ಅದಕ್ಕೆ ಯಾರಿಗೂ ಹೇಳಿರಲಿಲ್ಲ. ಬಟ್ ಆ್ಯಕ್ಟಿಂಗ್ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು. ಸ್ಕೂಲ್ ಆದಮೇಲೆ ನಾವು ಇದು ಡ್ರಾಮಾಸ್ ಎಲ್ಲ ಆಗುತ್ತೆ ಅಲ್ವಾ, ಥಿಯೇಟರ್ ಎಲ್ಲ.
ಹ್ಞೂ
ಸೊ ಅಲ್ಲಿ ಹೋಗಿ ಕೇಳಿದೆ ಒಂದು ರೋಲ್ ಸಿಗ್ಬೋದಾ ಅಂತ. ಸೊ ಹಂಗೆ ಸ್ಕೂಲ್ ಆದಮೇಲೆ ಥಿಯೇಟರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
Theatre group, amateur troupe kind of.
theatre group join ಮಾಡಿದೆ. ರಂಗಭೂಮಿ ಫೈನ್ ಆರ್ಟ್ಸ್ ಅಂತ ಮುಂಬೈಯಲ್ಲಿ ಇದೆ, ನೇರೂಲಲ್ಲಿ ಇದೆ.
ಹ್ಞೂ
ಆಮೇಲೆ ಅಭಿನಯ ಮಂಟಪ ಅಂತ ಮಾಟುಂಗ ಅಲ್ಲಿ ಇದೆ. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಟ್ರೂಪ್ಸ್ ಜೊತೆ ಮಾಡ್ತಾ ಇದ್ದೆ. ಆಮೇಲೆ ಕಾಲೇಜ್ ಸೇರಿದ ಮೇಲೆ ಆಡಿಷನ್ಸ್ ಎಲ್ಲ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ ಫೋನಲ್ಲಿ, ಗೂಗಲಲ್ಲಿ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದೆ, ಆಡಿಷನ್ಸ್ ನಿಯರ್ ಮೀ ಅಂತ, ಸಮಥಿಂಗ್ ಲೈಕ್ that. So ಆ ಥರ ಚಿಕ್ಕ ಪುಟ್ಟ ಒನ್ ಡೇ ರೋಲ್ ಆ ಥರ ಎಲ್ಲ ಸೆಲೆಕ್ಟ್ ಆಗಿ ಆಗಿ.
ಸಿಕ್ತು.
ಹಾಂ, ಲೈಕ್ ಒನ್ ಡೇ ರೋಲ್ಸ್ ಇರುತ್ತಲ್ವ ಸೀರಿಯಲ್ಸಲ್ಲಿ, ಕ್ರೈಮ್ ಪೆಟ್ರೋಲ್ ಎಲ್ಲ ಬರುತ್ತೆ ಗೊತ್ತಾ ಹಿಂದಿಯಲ್ಲಿ, ಅದರಲ್ಲಿ ಮಾಡಿದೆ.
ಹ್ಞೂ ಹ್ಞೂ
ಆಮೇಲೆ ಟೇಡಿ ಮೇಡಿ ಫ್ಯಾಮ್ಲಿ ಅಂತ ಒಂದು ಬಿಗ್ ಮ್ಯಾಜಿಕ್ ಅಂತ ಒಂದು ಚಾನಲ್ ಇತ್ತು, ಅದರಲ್ಲಿ 2 ಡೇಸ್ ರೋಲ್ ಮಾಡಿದೆ. So like very started from very small. So ನಾನು ನವಿ ಮುಂಬೈಯಲ್ಲಿ ಆ್ಯಕ್ಚುಲಿ ಇರೋದು. ಸೊ ನವಿ ಮುಂಬೈಯಿಂದ ಮುಂಬೈ ಆಲ್ಮೋಸ್ಟ್ ಎವ್ರಿ ಡೇ ಆಡಿಷನ್ಗೋಸ್ಕರನೇ ಹೋಗ್ತಾ ಇದೆ. ಆ್ಯಂಡ್ ಅಲ್ಲಿದು audition situation is very different. ತುಂಬ ದೊಡ್ಡ ಲೈನ್ ಇರುತ್ತೆ, ತುಂಬ ಅಂದರೆ ತುಂಬ ದೊಡ್ಡ ಲೈನ್ ಇರುತ್ತೆ. Like you have to stand for 3-4 hours ಒಂದು ಆಡಿಷನ್ ಕೊಡೋಕ್ಕೆ. ಆ್ಯಂಡ್ ಅಲ್ಲಿ ನೋಡಿನೇ ನಿಮಗೆ ಫಿಟ್ ಅನ್ಫಿಟ್ ಅಂತ ಹೇಳಿ ಅಷ್ಟು ದೂರ ಹೋಗಿ ಕೂಡ ನಿಮಗೆ ವಾಪಸ್ ಕಳಿಸ್ಬೋದು ಅವರು.
ಅಂದರೆ ನೀವಿನ್ನೂ ನಿಮ್ಮ ಆಡಿಷನ್ ಡೈಲಾಗ್ ಏನು ಹೇಳಿದೆ?
ಸೊ ಹಾಂ, just by looking at you only they can say not fit for the character, you can go ಅಂತ.
ಹ್ಞೂ
ಆ್ಯಂಡ್ ತುಂಬ ಸಲ ಲೀಡ್ ರೋಲ್ಗೂ ಕನ್ಸಿಡರ್ ಕೂಡ ಮಾಡಲ್ಲ. So it's been a journey. ಆಮೇಲೆ ಕನ್ನಡ ಸೀರಿಯಲ್ ಸಿಕ್ತು ನನಗೆ, ಹರಹರ ಮಹಾದೇವ ಅಂತ. ಆವಾಗ ಆ್ಯಕ್ಚುಲಿ ಅದೇ ಅದು ಅಂದರೆ ನಾನು ಪ್ರೊಫೈಲಲ್ಲಿ ಯೂಶ್ವಲಿ ನಾವು ಮೆನ್ಷನ್ ಮಾಡ್ತೀವಿ ಲ್ಯಾಂಗ್ವೇಜಸ್ ನೋನ್ ಅಂತ.
ಹೇಗೆ ಇಲ್ಲಿ ಹೇಗೆ ಕನೆಕ್ಷನ್ ಸಿಕ್ತು ಮುಂಬೈ ಟು?
ಸೊ ಅದರಲ್ಲಿ ಹಿಂದಿ, ಮರಾಠಿ, ಇಂಗ್ಲೀಷ್, ತುಳು ಅಲ್ಲಿ ಜಾಸ್ತಿ ಯಾರಿಗೂ ಗೊತ್ತಿಲ್ಲ. ನನ್ನ ಮದರ್ ಟಂಗ್ ತುಳು. ಸೊ ಅಲ್ಲಿ ಜಾಸ್ತಿ ಯಾರಿಗೂ ಗೊತ್ತಿಲ್ಲವಲ್ಲ ತುಳು ಅಂದರೆ ಯಾವ ಲ್ಯಾಂಗ್ವೇಜ್ ಅಂತ. ಸೊ ಕನ್ನಡ ಗೊತ್ತಿದೆ ಎಲ್ರಿಗೂ, ಕರ್ನಾಟಕ ಅಂತ ಕನ್ನಡ ಅಂತ. ಸೊ ಹಂಗೆ ಕನ್ನಡ ಅಂತ ಹಾಕ್ಬಿಟ್ಟಿದೆ, ಸೊ that ನನ್ನ ಪ್ರೊಫೈಲ್ ಸೌತ್ ಇಂಡಿಯನ್ ರೋಲ್ಸ್ ಇದ್ದರೆ ಸೆಲೆಕ್ಟ್ ಮಾಡ್ತಾರೆ ಅಂತ, ಅದಕ್ಕೆ ಕನ್ನಡ ಅಂತ ಹಾಕ್ಬಿಟ್ಟಿದೆ. ಸೊ ಅವ್ರೇನು ಮಾಡಿದ್ರು, ಓ ಕನ್ನಡ ಬರುತ್ತೆ ಅನ್ಸುತ್ತೆ ಅಂತ ನನ್ನ ಪ್ರೊಫೈಲ್ನ ಕನ್ನಡ ಸೀರಿಯಲ್ಗೆ ಕಳಿಸ್ಬಿಟ್ರು. ಸೊ ಇದು ತುಂಬ ಹೊಸದಲ್ವಾ. ಸೊ ನನಗೆ ಕನ್ನಡ ಸೀರಿಯಲ್ ಆಡಿಷನ್ಗೆ ಕರೆಸಿದ್ರು. ಸೊ ಆವಾಗ ನಂಗೆ ತುಂಬ ಭಯ ಆಯಿತು, ಅಯ್ಯೋ ನಾನು ಸುಳ್ಳು ಹೇಳಿದ್ದೀನಿ ಅಂತ ಗೊತ್ತಾಗ್ಬಿಟ್ರೆ ನನ್ನ ಪ್ರೊಫೈಲ್ನ ರಿಜೆಕ್ಟ್ ಮಾಡೋದು ಬೇಡ, ಬ್ಯಾನ್ ಮಾಡೋದು ಬೇಡ ಅಂತ. Then I went for the audition. ನನ್ನ ಅಮ್ಮ ಜೊತೆ ಹೋದೆ. ನನ್ನ ಅಮ್ಮಗೆ ಓದೋಕ್ಕೆ ಬರೆಯೋಕ್ಕೆಲ್ಲ ಬರುತ್ತೆ.
ಅಮ್ಮ ಕರಾವಳಿಯವರು,
ಸೊ ನನ್ನ ಅಮ್ಮ ಕೂಡ born and brought up in Mumbai only, but ಅವರು ಕನ್ನಡ ಮೀಡಿಯಮಲ್ಲಿ ಓದಿದ್ರು ಮುಂಬೈಯಲ್ಲಿ. ಸೊ ಅದಕ್ಕೆ ಅವ್ರಿಗೆ ಕನ್ನಡ ಓದೋಕ್ಕೆ ಬರ್ತಿತ್ತು. ಹಾಗೆ ಆಡಿಷನ್ ಹೋಗುವಾಗ it's a lengthy line. ನಾನು ಆ ಸ್ಕ್ರಿಪ್ಟ್ ಆ್ಯಂಡ್ ನನ್ನ ಮಮ್ಮಿ ಹೇಳ್ತಾ ಇದ್ರು, ನಾನು ಅದನ್ನ ಇಂಗ್ಲೀಷಲ್ಲಿ ಬರಿತಾ ಇದ್ದೆ. ಅದು ಬರುವಾಗಲೇ ನಾನು ಅಯ್ಯೋ ಇದು ಆಗಲ್ಲಪ್ಪ ಅಂತ, because it's very difficult words, ಪೌರಾಣಿಕ ಸೀರಿಯಲ್ ಅಲ್ವಾ ಅದು, ಹರ ಹರ ಮಹಾದೇವ.
ಹರಹರ ಮಹಾದೇವ್.
ಸೊ ನಾನು ಅದು ಆವಾಗ ಅಮ್ಮಗೆ ಹೇಳಿದೆ, ಇದು it's does not seem possible at all, ನನಗೆ ಇದು ಒನ್ ಲೈನು ಓದೋಕ್ಕಾಗ್ತಿಲ್ಲ, let's go back home ಅಂತ. ಸೊ ಅಮ್ಮ ಹೇಳಿದ್ರು, ಎನಿವೇ ಇಷ್ಟು ದೂರ ಬಂದಿದ್ದೀವಿ, 2 ಅವರ್ಸ್ ಜರ್ನಿ ಮಾಡಿ ಬಂದಿದ್ದೀವಿ, ಏನು there is nothing to lose, ಆಗಿಲ್ಲ ಅಂದರೆ ಆಗಿಲ್ಲ, ಯಾರು ಏನು ಹೇಳ್ತಿದ್ದಾರೆ, ಏನು ಆಗಲೇಬೇಕಂತ ಇದೆನಾ, ಕೊಡು ಆಡಿಷನ್ ಕೊಡು, ಎನಿವೇ ಬಂದಿದ್ದೀವಲ್ವ. ಸೊ ಓಕೆ ಅಂತ. ಅದು ಫುಲ್ ಪೇಜ್ ಅಂತೂ ಆಗಿಲ್ಲ, but few half of the page ನಾನು ಹೆಂಗೋ ಬೈ ಹಾರ್ಟ್ ಮಾಡಿ ಮಾಡಿ ಆಡಿಷನ್ ಕೊಟ್ಟೆ. And I got selected ಮುಂಬೈಯಲ್ಲಿ.
ಇಲ್ಲಿ ಮುಂಬೈನಲ್ಲೇ ಅಥವಾ ಬೆಂಗಳೂರು?
ಮುಂಬೈಯಲ್ಲಿ I got selected.
Select ಆಗ್ಬಿಟ್ರಿ.
Select ಆಗಿಬಿಟ್ಟೆ ಅಲ್ಲಿ. ಅವರು ಅಂದರೆ ನಮ್ಮ ಡೈರೆಕ್ಟರ್ ಹೇಳಿದ್ರು, ಆ ಕ್ಯಾರೆಕ್ಟರ್ಗೆ ತುಂಬ ಸೂಟ್ ಆಯಿತು ಆ್ಯಂಡ್ ಎಕ್ಸ್ಪ್ರೆಷನ್ಸ್ ಎಲ್ಲ ಅವ್ರಿಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಲ್ಯಾಂಗ್ವೇಜ್ ಅವ್ರೇನಂದರು, 10 ದಿನ ಕಷ್ಟ ಆಗುತ್ತೆ ನಿಮಗೆ, 10 ದಿನ ಆದಮೇಲೆ ಸೇಮ್ ಸೇಮ್ ವರ್ಡ್ಸೇ ರಿಪೀಟ್ ಆಗ್ತಾ ಹೋಗುತ್ತೆ, ಮತ್ತು ನೀವು ಫುಲ್ ಡೇ ಆ್ಯಂಡ್ ನೈಟ್ ಅಲ್ಲೇ ಇರ್ತೀರಲ್ವ, ನಿಮಗೆ ಅದು ಹ್ಯಾಬಿಟ್ ಆಗೋಗುತ್ತೆ ಅಂತ. ಸೊ ಹಾಗೆ ಆಯಿತು ಆ್ಯಕ್ಚುಲಿ. ಒಂದು 10 ಡೇಸ್ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ನಾನು ಅತ್ತಿದ್ದೀನಿ ಕೂಡ, ಅಯ್ಯೋ ಆಗಲ್ಲ ಆಗಲ್ಲ ಅಂತ. But thankful it worked out. So ಅದಾದಮೇಲೆ ನನ್ನ ಪ್ರೊಫೈಲ್ನ ಬೆಂಗಳೂರು ಯಾವುದು ಆಡಿಷನ್ ಇದ್ದರೆ ಅಲ್ಲಿ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಆಡಿಷನ್ಗೋಸ್ಕರ ಮುಂಬೈಯಿಂದ ಬೆಂಗಳೂರು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ
ನವಿ ಮುಂಬೈ ಟು ಮುಂಬೈ ಹೋಗ್ತಿದ್ರು, ಮುಂಬೈ ಟು ಬ್ಯಾಂಗ್ಳೂರ್ ಈಗ.
ಓ ಮೈ ಗಾಡ್, ಎಷ್ಟು ಹೆಕ್ಟಿಕ್ ಅಂದರೆ ಹೊಸ ಜಾಗ, ಭಾಷೆನೂ ಬರಲ್ಲ, ಎಲ್ಲಿ ಹೋಗಬೇಕು ಹೇಗೆ ಹೋಗಬೇಕು ಅಂತ ಏನೂ ಗೊತ್ತಿಲ್ಲ. So it was very difficult, but ದೇವ್ರ ದಯೆಯಿಂದ ಆಗ್ತಂಗೆ ಒಂದೊಂದು ಆಗ್ತಾಯಿತ್ತು. ಸೊ
ಹಾಗಾದರೆ ನೀವು ಈ ಕನ್ನಡ ಕಲ್ತಿರೋದು ಆ ಧಾರಾವಾಹಿ ಪಾತ್ರ ಮಾಡಿ.
ಆವಾಗಲೂ ಆ್ಯಕ್ಚುಲಿ ಬರ್ತಿರ್ಲಿಲ್ಲ, ಟು ಬಿ ಆನೆಸ್ಟ್. ನಾನು ಇಲ್ಲಿ ಫಿಲ್ಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಅಲ್ವಾ, ಅದಾದಮೇಲೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಸೊ ಇಲ್ಲಿ ಬೆಂಗಳೂರಿಗೆ ಬಂದು ಸೆಲೆಕ್ಟ್ ಆಗಿದೆ ಯಾವುದಕ್ಕೆ?
ಆ್ಯಕ್ಚುಲಿ ಮಾಯಾ ಕನ್ನಡಿ ಅಂತ ಒಂದು ನನ್ನ ಫಸ್ಟ್ ಡೆಬ್ಯೂ ಫಿಲ್ಮ್, ಅದು ಆ ಆಡಿಷನಲ್ಲಿ ನಾನು ಸೆಲೆಕ್ಟ್, ಅದು ನನ್ನ ಫಸ್ಟ್ ಸಿನಿಮಾ.
ಹ್ಞೂ
ಆಮೇಲೆ KTM ಅಂತ ಮಾಡಿದ್ದೀನಿ ದೀಕ್ಷಿತ್ ಶೆಟ್ಟಿ ಅವ್ರ ಜೊತೆ.
ಹ್ಞೂ
ಸೊ ಅದಾದಮೇಲೆ ಒಂದೊಂದು ಆಡಿಷನ್ ಕೊಟ್ಟು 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 ಹಂಗೆ.
ಎಷ್ಟು ಸಿನಿಮಾ ಆಯ್ತು ಈಗ ಇದು ಬಿಳಿ ಚುಕ್ಕಿ ಸೇರಿಸಿ?
I think 5-6 ಆಗಿದ್ದು ಅನಿಸುತ್ತೆ. ಮಾಯಾ ಕನ್ನಡಿ, KTM, Pepe, bond Ravi, Bellichukki Hallihakki, next is Mango Bachcha.
Very nice. But ಈ ಕನ್ನಡ ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀರಿ.
Thank you, <laughs> thank you so much.
ಬಿಳಿ ಚುಕ್ಕಿ ಹೇಗೆ ಸಿಗ್ತದೆ?
Bellichukki ಕೂಡ ಆಡಿಷನ್ನೇ. ನಾನು ಮಹೇಶ್ ಸರ್ ನನಗೆ ಆಡಿಷನ್ ಬರ್ಬೋದಾ ನೀವು ಅಂತ ಕೇಳಿದರು. ಸೊ ಯಾ, ಡೆಫಿನೆಟ್ಲಿ ಬರ್ತೀನಿ ಅಂತ ಅಂದೆ. ಆ್ಯಂಡ್ ಯಾ, ಆಡಿಷನ್ ಆದಮೇಲೆ ಅವ್ರು ಹೇಳಿದರು ಸೆಲೆಕ್ಟ್ ಆಗಿದ್ದೀನಿ ಅಂತ. ಸೊ ಆಮೇಲೆ ನರೇಷನ್ ಎಲ್ಲ ಕೊಟ್ಟರು.
ಹ್ಞೂ
ಸೊ ಫಸ್ಟ್ ಆ್ಯಕ್ಚುಲಿ ನಾನು ಇಲ್ಲ ಮಾಡಲ್ಲ ಅಂತ ಅಂದೆ, because few scenes I was not okay with, but he was very kind to change few things for me. And ಅದೇ ಒಂದು ಕೊಲ್ಯಾಬ್ರೇಟಿವ್ ಇದರಲ್ಲಿ ಮಾಡಿದ್ವಿ. So it's come out well.
ಆಗೆ ಹೋಯ್ತು 30, ಆಸೆ ಬಿಟ್ಟ ಬೆಸತ್ತು, ಆಕೆ ಬಂದ್ಲು ಇವತ್ತು.
ಆ್ಯಕ್ಚುಲಿ ಅದೇ ನನಗೂ ಖುಷಿ ಆಯಿತು. ಅಂದರೆ ಯೂಶ್ವಲಿ ಮಾಡಿರೋ ಫಿಲ್ಮ್ಸಿಂದ ತುಂಬ ಡಿಫ್ರೆಂಟ್ ಇದೆ ಇದು ಸ್ಟೋರಿ, ಏನೋ ಹೇಳಕ್ಕೆ ಹೊರಟಿದೆ. ಸೊ ಆ ಥರ ಸಿನಿಮಾ ನನ್ನ ಫಿಲ್ಮೋಗ್ರಫಿಯಲ್ಲಿ ಇರಬೇಕು ಅಂತ ಅನಿಸ್ತು. Art being used for right purpose ಅಂತಾರೆ ಅಲ್ವಾ, ಸೊ ಇದು ಆ ಥರ ಒಂದು ಕಥೆ ಅಂತ ಅನಿಸ್ತು. ಆ್ಯಂಡ್ ಈವನ್ my character, ನನ್ನ ಪೆಪೆ ನೀವು ಮೆನ್ಷನ್ ಮಾಡಿದ್ದೀರಾ, ಪೆಪೆಯಲ್ಲಿ ತುಂಬ ಲೌಡ್ ಕ್ಯಾರೆಕ್ಟರ್ ಇತ್ತು ನಂದು, ತುಂಬ ಔಟ್ಸ್ಪೋಕನ್. ಬಟ್ ಇಲ್ಲಿ ಕವಿತಾ ಆ ಥರ ಅಲ್ಲ, ಕವಿತಾ is very quiet. ಅವ್ರು ಜಾಸ್ತಿ ಮಾತಾಡಲ್ಲ, ಎಕ್ಸ್ಪ್ರೆಸ್ ಮಾಡಲ್ಲ. ಸೊ ಏನು ನೀವು ಹೇಳ್ದಂಗೆ ಬರೀ ಕಣ್ಣಲ್ಲೇ ಹೇಳಬೇಕು, because ಅವ್ರು ಮಾತಾಡಲ್ಲ. ಸೊ ಅದು ತುಂಬ ಡಿಫ್ರೆಂಟ್ ಅಂತ ಅನಿಸ್ತು. ಸೊ ಯಾ, ಖುಷಿ ಆಯಿತು. ಬಟ್ ರೆಸ್ಪಾನ್ಸ್ ಅಂತೂ ಚೆನ್ನಾಗಿದೆ, ಎಲ್ರಿಗೊಂದು ಹೊಸತನ ಕಾಣ್ತಿದೆ ಇದರಲ್ಲಿ, ಸ್ಟೋರಿಯಲ್ಲಿ.
ಹ್ಞೂ
So that is a win I think. ಜನರು ತುಂಬ ಕ್ಯೂರಿಯಸ್ ಆಗಿದ್ದಾರೆ, ಏನಿರ್ಬೋದು ಈ ಸಿನಿಮಾಲಿ, ಏನು ಹೇಳೋಕೆ ಹೊರಟಿದ್ದಾರೆ ಅಂತ. ಸೊ ಪಾಸಿಟಿವ್ ಇದೆ ರೆಸ್ಪಾನ್ಸ್. ಆ್ಯಂಡ್ ಇವಾಗ 24th ರಿಲೀಸ್ಗೆ ವೆಯ್ಟ್ ಮಾಡ್ತಿದ್ದೀವಿ. I hope ಎಲ್ರಿಗೂ ಇಷ್ಟ ಆಗುತ್ತೆ ನನ್ನ ಸಿನಿಮಾ ಅಂತ.
ಎದೆಯೊಳಗಡೆ ಅರಳುತ್ತಲಿವೆ ಬಳಿ ಕರೆಯುವ ಬಯಕೆಯು, ಪ್ರತಿ ಕ್ಷಣವನು ಜೊತೆ ಜೊತೆಯಲಿ ಉಸಿರಾಡುವ ಆಸೆಯು, ಒಲವ ಮಳೆಯ ಸುರಿಸೋ ಮೋಡವೂನು ನೀನೆ, ಅಲೆಯ ಕಳಿಸಿ ನಗುವ ಸಾಗರ ಹಾಸುಬಾನಿ, ಮನದ ಹಾಸಿಗೆ ಗಮನ ಹರಿಸುವ ಬಾಗಿರೆಯ ಆಚೆಗೆ ಪ್ರೀತಿಯ ಗೋಡೆಗೆ ಬಣ್ಣವ ಬಳಿಯುವ ಆಸೆಗೆ ಆಸರೆ ಬೇಕಿದೆ.
Thank you.
Thank you.
Nice.
Thank you so much.
ಏನು ಸರ್, ಎಷ್ಟು ಮಧುರವಾದ ಧ್ವನಿ ಸರ್ ಅವ್ರದ್ದು.
ಹೌದು ಸರ್.
ದಯವಿಟ್ಟು ಪರಿಚಯ ಮಾಡಿಸಿ.
ಇವಾಗ ನೀವು ಕೇಳಿದಂಥ ಈ ಮಧುರವಾದ ಕಂಠ ಧ್ವನಿ ಏನಿದೆ, ತನುಷಾ MR ಅಂತ. ನೀವು ನಮ್ಮ ಸಿನಿಮಾದ ಒಂದು ರೊಮ್ಯಾಂಟಿಕ್ ಸಾಂಗ್ ಏನು ವೈರಲ್ ಆಗಿದೆ ಎದೆ ಒಳಗಡೆ ಅಂತ ಹೇಳಿ, ಆ ಸಾಂಗ್ಗೆ ಒಂದು ಅರ್ಥಪೂರ್ಣವಾದ ಒಂದು ಧ್ವನಿನ ಕೊಟ್ಟಂಥ ಅದ್ಭುತವಾದ ಗಾಯಕಿ ನಮ್ಮ ಕನ್ನಡದ ಹುಡುಗಿ ತನುಷಾ MR ಅಂತ. ಸೊ ತನುಷಾ ಅವರು ನಿಮ್ಮ ಮುಂದೆ.
Great, very nice. ಆಮೇಲೆ ಸರ್?
ಈಗ ಪಕ್ಕದಲ್ಲಿ ಕೂತಿರೋ ಇನ್ನೊಂದು ಮಹಿಳಾ ಪ್ರತಿಭೆ ಏನಿದ್ದಾರೆ ಅದಿತಿ ಅಂತ, ಮತ್ತೊಬ್ಬ ಒಂದು ಯುವ ಪ್ರತಿಭೆ. ನಮ್ಮ ಸಿನಿಮಾದ ಇದೇ ಸಾಂಗ್ನ ಒಂದು ಬ್ಯೂಟಿಫುಲ್ ರೊಮ್ಯಾಂಟಿಕ್ ಸಾಂಗ್ನ ಕೊರಿಯೋಗ್ರಾಫ್ ಮಾಡಿದಂಥ ಕೊರಿಯೋಗ್ರಾಫರು. ಒಂದು ತುಂಬ ಚಿಕ್ಕ ವಯಸ್ಸಿನಲ್ಲೇ ಒಂದು ತುಂಬ ದೊಡ್ಡ ಮೆಚುರಿಟಿ ಇಟ್ಕೊಂಡಿದ್ದಾರೆ ಕೊರಿಯೋಗ್ರಾಫ್ಗೆ. ಆ್ಯಂಡ್ ನೀವು ನೋಡಿದಂಥ ರೊಮ್ಯಾಂಟಿಕ್ ಸಾಂಗಿಂದ ಅದು ಸುಲಭ ಅಲ್ಲ. ಅದರಲ್ಲಿ ಒಂದು ತುಂಬ ಒಂದು ಬ್ಯೂಟಿಫುಲ್ ಆದ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ರೊಮ್ಯಾಂಟಿಕ್ ಸಾಂಗ್ ಅಂದ ತಕ್ಷಣ ತುಂಬ ಫಿಸಿಕಲ್ ಆಗಿ ರೊಮ್ಯಾಂಟಿಕ್ ಸಾಂಗ್ಸ್ನ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಇದರಲ್ಲಿ ಕಣ್ಣು ಕಣ್ಣಲ್ಲಿ ಆಟ ಆಡಿದ್ದಾರೆ, ಮನಸ್ಸು ಮನಸ್ಸಲ್ಲಿ ಆಟ ಆಡಿದ್ದಾರೆ, ಎಕ್ಸ್ಪ್ರೆಷನ್ಸಲ್ಲಿ ಆಟ ಆಡಿದ್ದಾರೆ. ಅವ್ರು ಹಾಡಿರೋ ರೀತಿ ಅದರ ಭಾವವನ್ನು ನಾವು ಸಿನಿಮಾಗೆ ತರಬೇಕು ಅಂತ ಹೇಳಿದ್ರೆ ತುಂಬ ಕಷ್ಟ ಆಯಿತು. ಆದರೆ ಅದನ್ನು ಅಷ್ಟೇ ಸರಳವಾಗಿ ಕೊರಿಯೋಗ್ರಾಫ್ ಮಾಡಿಕೊಟ್ಟಂಥವ್ರು ಈ ಒಂದು ಯುವ ಪ್ರತಿಭೆ ಅದಿತಿ ನಾರಾಯಣ್ ಅಂತ ನಿಮ್ಮ ಮುಂದೆ ಇದ್ದಾರೆ ಇವಾಗ ಅವರು.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಇವಾಗ ಕೊನೆಯದಾಗಿರೋದು ನನ್ನ ಸಹೋದರ, ಮೋರ್ ದನ್ my brother. ಸುಮಾರು ವರ್ಷಗಳಿಂದ ನನ್ನ ಜೊತೆ ನೀವು ನೋಡ್ದಂಗೆ ಶಾರ್ಟ್ ಫಿಲ್ಮ್ಸ್ಗಳೆಲ್ಲ ಮಾಡಿಕೊಂಡು ಒಂದು 8-9 ವರ್ಷದಿಂದ ನನ್ನ ಜೊತೆಲೇ ಒಂದು ಬ್ಯಾಕ್ ಬೋನ್ ಆಗಿದ್ದು ಇದ್ದು ಬಂದಂಥ ವ್ಯಕ್ತಿ. ಈ ಸಿನಿಮಾದ ಛಾಯಾಗ್ರಹಣ ಮಾಡಿರುವಂಥ ಒಂದು ಅದ್ಭುತವಾದ ಸಿನಿಮಾಟೋಗ್ರಫರ್ ಕಿರಣ್ CHM ಅಂತ. ನೀವೇನು ವಿಜುವಲ್ಸ್ ನೋಡ್ತಾ ಇದ್ದೀರಾ, ಏನೊಂದು what A quality ಬಂದಿದೆ, ಏನು ಒಳ್ಳೆ ಫ್ರೇಮಿಂಗ್ಸ್ ಬಂದಿದೆ, ಲೈಟಿಂಗ್ ಬಂದಿದೆ ಅಂದರೆ ನಾವೊಂದು ನೇಟಿವಿಟಿಗೆ ತಕ್ಕಂಗೆ ಬಟ್ ಯೆಟ್ ಸಿನಿಮ್ಯಾಟಿಕ್ ಆಗಿ ತೆಗಿಬೇಕು ಅಂತ ಹೇಳಿದ್ರೆ ಹಳ್ಳಿ ಅಂದ ತಕ್ಷಣ ಹೆಂಗೆಂಗೆಂಗೋ ರಾಕ್ ತೋರಿಸ್ತಾರೆ. ಬಟ್ ನಾವೊಂದು ಟೌನಲ್ಲಿ ತೆಗಿತಾ ಇದ್ರು ಅದು ಅಷ್ಟೇ ಬ್ಯೂಟಿಫುಲ್ ಆಗಿ ಎವ್ರಿ ಫ್ರೇಮ್ ನನ್ನ ಇಮ್ಯಾಜಿನೇಷನ್ ಏನಿದೆ ಅದನ್ನು ರಿಯಾಲಿಟಿಗೆ ತಂದಿರೋಂಥ ನಮ್ಮ senior most technician Kiran CHM ನಮ್ಮ ಸಿನಿಮಾದ ಸಿನಿಮಾಟೋಗ್ರಫರ್.
ನನ್ನ ಹೆಸರು ತನುಷಾ KM ಅಂತ. ಹುಟ್ಟಿರೋದು ಎಲ್ಲ ಬೆಂಗಳೂರಲ್ಲೇ. ಚಿಕ್ಕ ವಯಸ್ಸಿಂದನೇ ಹಾಡ್ತಾ ಬಂದಿದ್ದೀನಿ. Around 5, I was 5 when I started singing. So ಈಗಲೂ ಕಲಿತಾ ಇದ್ದೀನಿ ಹಿಂದೂಸ್ತಾನಿ. ಸೊ ಒಂದಿಷ್ಟು ರಿಯಾಲಿಟಿ ಶೋಸಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಸಾರಿಗಮಪದಲ್ಲಿ ಮಾಡಿದ್ದೀನಿ, ಎದೆ ತುಂಬಿಯಲ್ಲಿ ಮಾಡಿದ್ದೀನಿ. ಸೊ ಈಗ just looking forward to more opportunities ಮೂವೀಸಲ್ಲಿ ಹಾಡೋಕ್ಕೆ. ಸೊ ವೆರಿ ಗ್ರೇಟ್ಫುಲ್ ಮಹೇಶ್ ಸರ್ಗೆ, ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಹಾಡೋಕ್ಕೆ. So thank you Mahesh sir ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಿನಿಮಾಗಳಲ್ಲಿ ಎಷ್ಟು ಹಾಡಾಯಿತು?
ಅಂದರೆ ಒಂದಿಷ್ಟು ಹಾಡಿದ್ದೀನಿ ಸರ್ ಮುಂಚೆ, ಈಗ ಹಾಡ್ತಾ ಇದ್ದೀನಿ. ರಿಲೀಸ್ ಆಗಬೇಕು, ನೋಡೋಣ. I am just waiting for the release. Yeah.
Okay, ಈ ಹಾಡುಗಾರಿಕೆ ಬಿಟ್ಟು ಬೇರೆ ಏನಾದ್ರು ಪ್ರೊಫೆಷನ್ ಮಾಡ್ತಿದ್ದೀರಾ ಅಥವಾ ಇದೇ ಫುಲ್ ಟೈಮ್ ಮಾಡ್ತಿದ್ದೀರಾ?
ಇಲ್ಲ, ನಾನು ಕೆಲಸನೂ ಮಾಡ್ತಾಯಿದ್ದೀನಿ. It's called bottom line ಅಂತ, ಫಿನ್ಟೆಕ್ ಅದು. ಸೊ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಅದನ್ನು ಮಾಡ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ಸೊ
ನೈಸ್, ವೆರಿ ನೈಸ್.
ಯಾ,
ತುಂಬ ಚೆನ್ನಾಗಿ ಹಾಡಿದ್ದೀರಿ. ಸೊ ಹೇಗೆ ಸಿಕ್ತು ಈ ಹಾಡು ನಿಮಗೆ ಹೇಳ್ಬೋದಾ?
<laughs> ಆ್ಯಕ್ಚುಲಿ ನಮ್ಮ ಝೀ ಸರಿಗಮಪದಲ್ಲಿ ಅನಿಲ್ ಸರ್ ಅಂತ ಇದ್ದಾರೆ. ಅವರು ನನ್ನ ಸ್ಟೇಟಸ್ ಹಾಕ್ಕೊಂಡಿದ್ರು. ಅದನ್ನು ನೋಡಿ Mahesh sir, he contacted him and that's how he reached out to me. So ಹಾಗಾಗಿ ಈ ಸಾಂಗ್ ನಂಗೆ, this is how I got the song.
ಹ್ಞೂ ಹ್ಞೂ So ಈಗ ಎಲ್ಲ ಕಡೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಪ್ರತಿಕ್ರಿಯೆ ಬರ್ತಾ ಇದೆ ನಿಮಗೆ?
So yeah. ಹಾಂ, ಬರ್ತಾ ಇದೆ ಸರ್. ಮೀಟಿಂಗ್ ಫ್ಯೂ ಪೀಪಲ್ ಚೆನ್ನಾಗಿ ನಡೀತಾ ಇದೆ, ನೋಡೋಣ ಎಲ್ಲ.
All the best, ಒಳ್ಳೆಯದಾಗಲಿ.
Thank you so much sir.
Madam, ತಮ್ಮ ಪರಿಚಯ ಪ್ಲೀಸ್.
ಹಾಂ ಸರ್, ನನ್ನ ಹೆಸರು ಅದಿತಿ, ನಾನು ಬೆಂಗಳೂರಿಂದನೇ ಬಂದಿರೋದು. ಸೊ ಚಿಕ್ಕ ವಯಸ್ಸಿಂದ ನನಗೆ ಈ ಮ್ಯೂಸಿಕ್, ಡಾನ್ಸ್, ಆ್ಯಕ್ಟಿಂಗ್ ಅಂದರೆ ತುಂಬಾ ಇಷ್ಟ. ಸೊ ನನ್ನ ಪೇರೆಂಟ್ಸ್ ಸಪೋರ್ಟಿಂದ ಈ ಫೀಲ್ಡ್ಗೆ ಎಂಟ್ರಿ ಆಗಿದ್ದು. ಆ್ಯಂಡ್ ನನ್ನ ಕರಿಯರ್, ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ರಿಯಾಲಿಟಿ ಶೋಸಿಂದ. ಆ್ಯಸ್ ಅ ಡಾನ್ಸರ್ ಆಗಿ, ಕಂಟೆಸ್ಟೆಂಟ್ ಆಗಿ, ಆರ್ಟಿಸ್ಟ್ ಜೊತೆನೂ ಮಾಡಿದ್ದೀನಿ and with the dancers also have done, ಅಂದರೆ ಕಂಟೆಸ್ಟೆಂಟ್ ಆಗಿ ಮಾಡಿದ್ದೀನಿ. ಸೊ ಮೂರು ಲ್ಯಾಂಗ್ವೇಜಲ್ಲೂ ಮಾಡಿದ್ದೀನಿ. ಅದಾಗಿದ ತಕ್ಷಣವೇ ನನಗೊಂದು ಶಾರ್ಟ್ ಫಿಲಮ್ ಆಫರು ಬಂತು. Because ನನ್ನ ಪರ್ಫಾರ್ಮೆನ್ಸಿಂದ ನನಗೆ ಟ್ಯಾಲೆಂಟ್ ಪರಿಚಯ ಆಗಿ ಶಾರ್ಟ್ ಫಿಲಮ್ ಸ್ಟಾರ್ಟ್ ಆಯಿತು ನನಗೆ. ಅಲ್ಲಿಂದ ಬೆನ್ ಅವರು ಪರಿಚಯ ಆದರು ನನಗೆ. ಸೊ ಅವರು ಇನ್ನೂ ನನ್ನ ಟ್ಯಾಲೆಂಟ್ನ ಯೂಟಿಲೈಸ್ ಮಾಡ್ಕೋಬೇಕು, ಇನ್ನೂ ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಅಂತ ನನಗೆ ಇದು second song, second movie song ಅಂತ ಹೇಳ್ಬೋದು. So as a choreographer, so ಆ ರೀತಿಯಿಂದ ಇಲ್ಲಿ ತನಕ Bellichukki Hallihakkiಗೆ romantic song as a choreographer ಆಗಿ ಬಂದಿದ್ದೀನಿ. ಸೊ ಮಹೇಶ್ ಸರ್ಗೆ ಇಂಟ್ರೊಡ್ಯೂಸ್ ಆಗಿದ್ದು ಬೆನ್ನಿಂದ ಆ್ಯಂಡ್ ನನ್ನ ಟ್ಯಾಲೆಂಟಿಂದ.
ಈಗ ನೋಡಿ, ನೀವು ಒಂದು ನೂರಾರು ಹಾಡು ನೋಡಿರ್ತೀರಿ ಕೊರಿಯೋಗ್ರಫಿ ಮಾಡಿರುವಂಥದ್ದು.
ಹೌದು.
ಸೊ ನೀವು ಮಾಡಬೇಕು ಅಂತ ಅಂದ್ಕೊಂಡ್ರೆ ಏನಂತ ಹೊಸದು ಅಂದ್ಕೊಂಡಿದ್ದೀರಿ?
ಸೊ ಇವಾಗ ನೀವು ಹೇಳ್ದಂಗೆ ಸರ್, ತುಂಬ ರೊಮ್ಯಾಂಟಿಕ್ ಸಾಂಗ್ಸ್ ಇದೆ, ಯಾವ ವಿಜುವಲ್ ಆಗಿ ಏನೇ ಇದ್ರು. ಬಟ್ ಏನಂದರೆ ನನಗೆ ಈ ಸಾಂಗ್ ಯಾತಕ್ಕೆ ಸ್ಪೆಷಲ್ ಅಂತ ಅನಿಸಿದ್ದು ಅಂದರೆ, ಸರ್ ಬಂದಿದ್ದ ದಿವಸನೇ ಹೇಳಿದ್ರು, ನಿನ್ನ ಹತ್ರ ಇಷ್ಟೇ ಇರೋದು, ಅಂದರೆ ನಿನಗೆ ಫೆಸಿಲಿಟಿ ಇಷ್ಟೇ ಇರೋದು, ಎರಡೇ ದಿವಸ ಟೈಮ್ ಇರೋದು, ತುಂಬ ಫಿಸಿಕಲ್ ಆಗು ಇರಬಾರ್ದು, ತುಂಬ ಓವರ್ ಆಗಿರಬಾರ್ದು, ವೆರಿ ಒಂದು ಸ್ಟಾರ್ಟಿಂಗ್ ಸ್ಟೇಜ್ ಆಫ್ ಲವ್ ಅಂತ ಇರತ್ತಲ್ಲ, ಅಂಥ ಒಳ್ಳೆ ಫೀಲು ಈ ಸಾಂಗಿಗೆ ನೀನು ತಂದ್ಕೊಡ್ಬೇಕಂತ ಹೇಳಿದ್ರು. ಸೊ ಆ ವಿಜುವಲಿ ಆ ಸಾಂಗ್ ಕೇಳ್ದಾಗೇನೆ ಅಷ್ಟು ಅದ್ಭುತವಾಗಿ, ಎಷ್ಟು ಸ್ಮೂತಾಗಿ, ಎಷ್ಟು ನ್ಯಾಚುರಲ್ ಆಗಿ ತೊಗೊಂಡು ಹೋಗ್ಬೋದು ಅಂತ ಸ್ವಲ್ಪ ಥಿಂಕ್ ಮಾಡಿ, ಲೈಕ್ ಹಾಫ್ ಅ ಡೇ ಏನೋ ಹಂಗೆ ಥಿಂಕ್ ಮಾಡಿರ್ಬೋದು. ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾ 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 I just develop my thoughts, I develop the feelings. And ಅಲ್ಲಿರೋ ಲೊಕೇಶನ್, ಜಸ್ಟ್ ಒಂದೇ ಲೊಕೇಶನ್ ನೀವು ಸಾಂಗಲ್ಲಿ ನೋಡಿರ್ಬೋದು, ಒಂದೇ ಲೊಕೇಶನ್, ಆ ಲೊಕೇಶನ್ ಸುತ್ತಮುತ್ತ ಏನು ಉಪಯೋಗಿಸ್ಬೋದು, ಸೊ ನಮಗೇನು ರಿಸೋರ್ಸ್ ಕೊಟ್ಟಿದ್ದಾರೋ ಅದ್ರಲ್ಲಿ ಹೆಂಗೆ ಉಪಯೋಗಿಸ್ಬೋದು, ಹೆಂಗೆ ಪೋಟ್ರೆ ಮಾಡ್ಬೋದು ಅಂದಿದ್ದಕ್ಕೆ ನನ್ಗೆ ಆ ಐಡಿಯಾಸ್ ಎಲ್ಲ ಬಿಲ್ಡ್ ಆಗಿ ಆನ್ ಸ್ಪಾಟಲ್ಲೆಲ್ಲ ಇದು ಮಾಡಿದ್ದು ಸ್ವಲ್ಪ. ಎಸ್, ತುಂಬ ಜನ ಫೀಡ್ಬ್ಯಾಕ್ ಬಂದಿದೆ. ಆ್ಯಕ್ಚುಲಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅತಿಥಿ ನೀನು ಕೊರಿಯೋಗ್ರಫಿ, ಮೂವಿ ಸಾಂಗ್ ಕೊರಿಯೋಗ್ರಫಿ ಮಾಡ್ತಿದ್ಯಾ ಅನ್ನೋದು ಏನಂತ ಕಾಂಪ್ಲಿಮೆಂಟ್ ಅಂತಾರಲ್ಲ. ಸೊ ತುಂಬ ನನಗೂ ಆವಾಗ ಕಾನ್ಫಿಡೆನ್ಸ್ ಬಂತು, ಎಸ್ ನಾನು ಇನ್ನೂ ಸಾಕಷ್ಟು ಮಾಡ್ಬೋದು. ಇದರಲ್ಲಿ ಒಂದು ಸಣ್ಣ ಏನನ್ಬೋದು ಇಮೋಷನ್ಸ್ ಆ್ಯಂಡ್ ಡಾನ್ಸ್ ಅನ್ಬೋದು. ನನಗೆ ಇನ್ನೂ ಡಾನ್ಸ್ ಫಾರ್ಮ್ ಇನ್ನೂ ತುಂಬ ಐಡಿಯಾಸ್ಗಳಿದೆ. ಸೊ ನನಗೆ ಇನ್ನೂ ಆದಷ್ಟು ಸಾಂಗ್ಸ್ ಕೈಗೆ ಬಂತು ಅಂದರೆ ನಿಜವಾಗ್ಲೂ I can show how talented, how creative I am ಅಂತ ನಾ ಹೇಳ್ಬೋದು.
ಇದನ್ನೇ ನೀವು ಫುಲ್ ಟೈಮ್ ಬೇರೆ ಏನಾದ್ರು ಜಾಬ್ ಮಾಡ್ತಾ?
ರೈಟ್ now ಇದು ನಾನು ಫುಲ್ ಟೈಮ್ ಮಾಡ್ಕೊಳ್ತಿರೋದು.
ವೆರಿ
I am like ಎಲ್ಲ ಒಂದು ನಾಲ್ಕೈದು ಫೀಲ್ಡಲ್ಲೂ ಲೈಕ್ I am freelancer ಥರ, ಬಟ್ ಈ ಟೀಮ್ಗೆ ಜಾಯ್ನ್ ಆಗಿ I have started to do full time.
Very good.
Yes.
Sir, ನನ್ನ ಹೆಸರು ಕಿರಣ್ CHM ಅಂತ. ಬೇಸಿಕಲಿ ನನ್ನ ಸ್ವಂತ ಬಳ್ಳಾರಿ ಆ್ಯಂಡ್ ನಾನು ಇಲ್ಲಿದ್ದು 20 ವರ್ಷ ಮೇಲಾಯಿತು. ಮಹೇಶ್ ಜೊತೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಆಗಿ ಸತತ 10 ವರ್ಷ ಅಂತ ಹೇಳ್ಬೋದು. ನಾನು ಅವರು ತುಂಬ ಏನೂ ಇಲ್ದಿದ್ದಾಗಿಂದ, ಅಂದರೆ ಲೈಕ್ ಒಂದು ಐಫೋನಿಂದ ಒಂದು ಶಾರ್ಟ್ ಫಿಲ್ಮ್ ತೆಗಿಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ 10 ವರ್ಷದ ಮುಂಚೆ.
ಹ್ಞೂ
ಸೊ ಒಂದು 5-8 ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದೀವಿ. ಈಗ ಒಂದು ಆ್ಯಂಥಾಲಜಿನೂ ಹಂಗೆ ಶೂಟ್ ಮಾಡಿದ್ದೀವಿ. So this is second project, ಇದು ಎರಡನೇ ಪ್ರಾಜೆಕ್ಟ್ ಮಹೇಶ್ ಅವ್ರ ಜೊತೆ ನಂದು. ಸೊ ಇವ್ರ ಜೊತೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲಿಂದ ಇನ್ನು ಎರಡನೇ ಸಿನಿಮಾ, ಅಂದರೆ ಒಂದು ಫಸ್ಟು ನಹಿ ಜ್ಞಾನಿನ ಸದೃಶಂ ಅಂತ ಒಂದು ಸಿನಿಮಾ ಮಾಡಿದ್ದೀನಿ ಆಲ್ರೆಡಿ. ಸೊ ಇದು ನನ್ನ ಇವ್ರ ಜೊತೆ ಸೆಕೆಂಡ್ ಸಿನಿಮಾ.
ಹ್ಞೂ
ಇವ್ರ ಜೊತೆ ಕೆಲಸ ಮಾಡೋದು ಕ್ಯಾಮ್ರಾ ಹಿಂದ್ಗಡೆ ನಿಂತ್ಕೊಂಡು ನಾನು ಕಿರ್ಚಾಡ್ತೀನಿ ಸರ್. ಓಕೆ, ಅಂದರೆ ನಾರ್ಮಲಿ ನಾವು ಶೂಟಿಂಗ್ ಸೆಟ್ಟಲ್ಲೆಲ್ಲ ಹೆಂಗೆ ಹೆಂಗೆ ಕೆಲಸ ಆಗಬೇಕು, ಹೆಂಗೆ ಮಾಡಿಸ್ಬೇಕು, ಅದರಲ್ಲಿ ನಮ್ಮ ಬೆನ್ನೊಂದು ದೊಡ್ಡ ಬ್ಯಾಕ್ ಬೋನ್ ಇದ್ದಂಗೆ ನಮಗೆ ನಮ್ಮ EP. So ನಮಗೆ ಕೆಲಸಗಳಾಗಬೇಕು ಅಂತ ಹೇಳಿದ್ರೆ ಅವರೆಲ್ಲ ಇವ್ರುಗಳಿದ್ರೇ ನಮ್ಮ ಕೆಲಸಗಳಾಗ್ತಾ ಇದೆ. ಅಲ್ಲಿ ಇವ್ರ ಜೊತೆ ಕೆಲಸ ಮಾಡೋದು ನಮಗೆ ಎಷ್ಟು ಖುಷಿ ಇರುತ್ತೆ, ನಂಗೆ ಅಷ್ಟು ಕೋಪನೂ ಇರುತ್ತೆ ಇವ್ರ ಮೇಲೆ. ತುಂಬ ಟೈಟ್ ಸ್ಕೆಡ್ಯೂಲಲ್ಲಿ ಶೂಟ್ ಮಾಡಿಸ್ತಾರೆ ನಮಗೆ, back to back 48 hours continue call sheet. ಹಾಗೆ ಎಷ್ಟು ಕಲಿತೀವಿ ಅಷ್ಟೇ ನಿದ್ದೆನೂ ಕೆಡಿಸ್ತಾರೆ ಸರ್ ನಮಗೆ ಮಹೇಶ್. ಬಟ್ ಆದರೆ ಅಲ್ಟಿಮೇಟ್ಲಿ ಇವ್ರದ್ದು ಏನು ಒಪ್ಕೋಬೇಕು ನಾವು ಅಂತಂದರೆ, ಲಿಮಿಟೆಡ್ ಏನೇ ಲಿಮಿಟ್ ಇತ್ತು, ಏನೇ ಟೈಮ್ ಲಿಮಿಟ್ ಇತ್ತು ಅಥವಾ ಬಡ್ಜೆಟ್ ಲಿಮಿಟ್ ಇತ್ತು, ಅದರಲ್ಲಿ ಹೆಂಗೆ ಮುಗಿಸ್ಬೇಕು ಸಿನಿಮಾ ಅನ್ನೋದಕ್ಕೆ ಇವರು ಅದಕ್ಕೆ ತುಂಬ ಹೇಳ್ಕೋಬೇಕು ಸರ್ ಇವ್ರ ಬಗ್ಗೆ, ಅದ್ರ ಬಗ್ಗೆ. Because ಅಷ್ಟು ಈಸಿ ಅಲ್ಲ ಒಂದು ಸಿನಿಮಾನ ಒಂದು ಲಿಮಿಟೆಡ್ ಬಡ್ಜೆಟಲ್ಲಿ ಲಿಮಿಟೆಡ್ ಟೈಮಲ್ಲಿ ಶೂಟ್ ಮಾಡಬೇಕು ಅಂತಂದರೆ ಇವರಷ್ಟು ಪ್ಲ್ಯಾನಿಂಗು I doubt ಬೇರೆ ಯಾರಾದರೂ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ. ಸೊ ಅದೊಂದು ತುಂಬ ಗೌರವ ಇದೆ ನನಗೆ ಅವ್ರ ಮೇಲೆ. ಅದೇ ಬೇಜಾರು ಏನು ಅಂದರೆ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಸರ್, ಕಂಟಿನ್ಯೂ ಶೂಟ್ ಮಾಡಿಸ್ತಾರೆ ನಮ್ಮ ಹತ್ರ. ಸೊ ಅದೊಂದೇ ಬೇಜಾರು ನಮಗೆ. ಅದು ಬಿಟ್ಟರೆ ಇವ್ರ ಜೊತೆ ಕೆಲಸ ಮಾಡೋದು ನಮಗೆ ಯಾವಾಗಲೂ ಖುಷಿನೇ ಸರ್.
ಹ್ಞೂ ಸೊ ಈಗ ಟ್ರೈಲರ್ ರಿಲೀಸ್ ಆಗಿದೆ, ಹಾಡೆಲ್ಲ ಬಂದಿದೆ. ಸೊ ನಿಮ್ಮ ವರ್ಕ್ ಬಗ್ಗೆ ಜನ ಏನಾದ್ರು ಹೇಳ್ತಿದ್ದಾರಾ?
ಸರ್, ಸುಮಾರು ಜನ ಅದೇ ನಮ್ಮ ಪೇರೆಂಟ್ಸೇ ಅವ್ರು ತುಂಬ ಪ್ರೌಡ್ ಆಗಿ ಫೀಲ್ ಆಗ್ತಾಯಿದ್ದಾರೆ ಒಂದು ವಿಷಯ.
ಹ್ಞೂ.
ಸೊ ಅದೇ ಅವರಿಂದ ನಾನು ಇವತ್ತಲ್ಲಿ ನಿಂತ್ಕೊಂಡಿದ್ದೀನಿ. ಸೊ ನಂದು ಆ್ಯನಿಮೇಷನ್ ಇಂಜಿನಿಯರಿಂಗ್ ಆಗಿದೆ.
ಓ,
ಅದಾದಮೇಲೆ ನಾನು ಪೋಸ್ಟ್ ಪ್ರೊಡಕ್ಷನಿಗೆ ವರ್ಕ್ ಮಾಡ್ತಾಯಿದ್ದೆ ಸರ್. ಲೂಸಿಯಾ, ಉಗ್ರಂ ಇದಕ್ಕೆಲ್ಲನೂ ಪೋಸ್ಟ್ ಪ್ರೊಡಕ್ಷನಲ್ಲಿದ್ದೆ. ಯೂನಿಫಿ ಮೀಡಿಯಾಗೆ ವರ್ಕ್ ಮಾಡ್ತಾಯಿದ್ದೆ ನಾನು ಮುಂಚೆ. ಸೊ ಅದಾದಮೇಲೆ ನಾನು DOP ಆಗಿ ಬಂದಿದ್ದು. ಸೊ Yes sir.
ಅದೇ table work to field work ಬಂದ್ಬಿಟ್ರು.
So ಏನಕ್ಕೆ ಅಂತಲೂ ಅದಕ್ಕೊಂದು ರೀಸನ್ ಇದೆ ಅಂದರೆ, ನನಗೆ ಬ್ಯಾಕ್ ಎಂಡಲ್ಲಿ ಪೋಸ್ಟ್ ಪ್ರೊಡಕ್ಷನ್ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದು ನಾಲೆಜ್ ಬೇಕು. ಅದಿದ್ದಾಗ ನೀವು ಸಿನಿಮಾಟೋಗ್ರಫಿ ಮಾಡಬೇಕಾದ್ರೆ ಇನ್ನೂ ಬೆಟರಾಗಿ ಮಾಡ್ತೀರಾ. ಯಾಕಂದರೆ ಎಲ್ಲಿ ಕಟ್ಟಾಗುತ್ತೆ, ಹೆಂಗೆ ಮಾಡ್ತೀರಾ, ಇದು ಹೆಂಗೆ ಮ್ಯಾಚ್ ಮಾಡ್ತೀರಾ ಅನ್ನೋದು ಒಂದು ನಾಲೆಜ್ ಇರುತ್ತೆ. ಸೊ ಕಲರ್ ಗ್ರೇಡಿಂಗಿಂದ ಹಿಡಿದು ಯಾವ ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ದೀವಿ, ಯಾವ ಲೆನ್ಸ್ ಯೂಸ್ ಮಾಡ್ತಾ ಇದ್ದೀವಿ, ಈ ಶಾಟಿಗೆ ಏನು ಹೋಗಬೇಕು ಅನ್ನೋದನ್ನ ನಾಲೆಜು ಪೋಸ್ಟ್ ಪ್ರೊಡಕ್ಷನಲ್ಲಿ ತುಂಬ ಸಿಗುತ್ತೆ ನಮಗೆ. ಅದನ್ನು ನೀವು ನಾಲೆಜಾಗಿ ಇಟ್ಕೊಂಡು ಸಿನಿಮಾಟೋಗ್ರಫಿ ಮಾಡಿದ್ರೆ ನಿಮಗೆ ಒಂದು ಇನ್ನೂ ಎಕ್ಸ್ಟ್ರಾ ಸ್ಟ್ರೆಂತ್ ಸಿಗುತ್ತೆ ಅಂತ ನಾನು ನಂಬ್ತೀನಿ ಸರ್. ಸೊ ಅದಕ್ಕೆ ನಾನು 3 ವರ್ಷ ಅಲ್ಲಿ ಕೆಲಸ ಮಾಡಿ then ಅದಾದಮೇಲೆ ನಾನು ಕಂಪ್ಲೀಟಾಗಿ DOP ಆಗಿ ಮಾಡ್ತಾ ಇದ್ದೀನಿ. ಸೊ ಇವಾಗಲೂ ನನಗೆ ಅದೆಲ್ಲ ಟಚ್ ಇದೆ. ಸೊ ಎಡಿಟಿಂಗಲ್ಲಿ ಏನಾದರೂ ಬಂತು ಅಂತಂದರೆ ನನಗೆ ಗೊತ್ತು ಹೆಂಗೆ ಮಾಡ್ಬೋದು, ಹೆಂಗೆ ಮಾಡಿಸ್ಬೇಕು ಅನ್ನೋದು ಒಂದು ಐಡಿಯಾ ಇದೆ ನನಗೆ.
ಸೊ ಹಾಗಾಗಿ ನಾವು it is better to have a better knowledge ಮುಂಚೆ ಏನಾದರೂ ಅದ್ರ ಬಗ್ಗೆ ಪಡ್ಕೊಂಡು then ಸಿನಿಮಾಟೋಗ್ರಫಿಗೆ ಬಂದರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. So that help me out is what I can say.
Okay, so total ಎಷ್ಟು ದಿವಸ ಆಯಿತು ಇದು ನಿಮ್ಮ ನಿದ್ದೆಗೆಟ್ಟ ದಿನಗಳು?
ಸರ್, ಇದು ಬಂದು 23ರಿಂದ 24 ದಿನವರೆಗೂ ಏನೋ ಆಗಿದೆ ಸರ್. ಅಂದರೆ ಅಲ್ಲಿ ಕೊಪ್ಪಲ್ಲಿ, ಅದಾದಮೇಲೆ ಇಲ್ಲೊಂದು ಸ್ವಲ್ಪ ಪ್ಯಾಚ್ ವರ್ಕ್ ಹಂಗೇನಾಗಿದೆ. ಸೊ ಅಲ್ಲಿ ತುಂಬ ಟೈಟ್ ಸ್ಕೆಡ್ಯೂಲ್ ಇತ್ತು ಸರ್ ನಮಗೆ. ಅಂದರೆ ಲೈಕ್ ಹೆಂಗೆ ಅಂತಂದರೆ ಲಿಟ್ರಲಿ ನಾವು ಈಗ ಬೆಳಿಗ್ಗೆ 6 ಗಂಟೆಗೆ ಶಾಟ್ ಅಂದರೆ 4 ಗಂಟೆಗೆ ಅಲ್ಲಿರಬೇಕು. ಯಾವತ್ತೂ ಒಂದೇ ಕಾಲ್ ಶೀಟಿಗೆ ಕ್ಲೋಸ್ ಆಗಿಲ್ಲ ಸರ್ ನಮ್ಮದು ಸಿನಿಮಾ. 8 ಗಂಟೆ ಅಂದರೆ ಈಗ 6 ಗಂಟೆಯಿಂದ 6 ಗಂಟೆ ನಾವು ಏನು ಕರಿತೀವಿ ಅದು ಯಾವತ್ತೂ ಕ್ಲೋಸ್ ಆಗಿಲ್ಲ sir. Either 1.5 or 2 call sheet, ಅಂದರೆ 2 ಗಂಟೆವರೆಗೆ ಕಾಲ್ ಶೀಟ್ ಇರುತ್ತೆ. ಸೊ ಆ 2 ಗಂಟೆ ಮುಗಿಸಿ ನಾವು 3 ಗಂಟೆಗೆ ಬಂದು ಮಲ್ಗು ಮತ್ತೆ 4:30ಗೆ ಎದ್ಬಿಟ್ಟು ಮತ್ತೆ ಹೋಗ್ತಾ ಇದ್ವಿ ಅಂತ. So there were days like this also. And ಒಂದೊಂದು ಸರಿ ಒಂದು ದಿನ ಇಷ್ಟೆಲ್ಲ ಆದಮೇಲೆ ನನಗೊಂದು ದಿನ ಜ್ವರ ಬಂದು ನಾನು ಮಲ್ಕೊಂಡೇ ಬಿಟ್ಟೆ. ಅವತ್ತಿನ ದಿನ ಎಲ್ಲ ಸೆಟ್ಟಿಗೆಲ್ಲ ರಜಾ ಕೊಟ್ಟು ಎಲ್ಲರೂ ಅವತ್ತೊಂದು ದಿನ ರೆಸ್ಟ್ ಮಾಡಿದ್ರು, ಅದು ನನಗೆ ಜ್ವರ ಬಂದಿದ್ದಕ್ಕೆ. ಸೊ ಆ ಟೈಮಲ್ಲಿ 25 ದಿನ ವಾಸ್ ಹೆಕ್ಟಿಕ್ ಅಂತಲೂ ಹೇಳ್ಬೋದು. ಆದರೆ ಅದನ್ನು ಮುಗಿಸಿದ್ವಿ ಸರ್. ಅಲ್ಲಿ ಏನು ಮಾಡಬೇಕು ಅಂತ ನಾವು ಅಂದ್ಕೊಂಡು ಹೋಗಿದ್ವಲ್ಲ ಅದನ್ನು ಮುಗಿಸಿದ್ವಿ. ಒಂದು ದಿನ ಅದು ನನಗೆ ಹುಷಾರಿಲ್ಲದ ದಿನ ಬಿಟ್ಟರೆ ಮಿಕ್ಕಿದ್ದೆಲ್ಲ ಪ್ಲ್ಯಾನ್ ಪ್ರಕಾರನೇ ಹೋಯಿತು. ಆ್ಯಂಡ್ ನಾವೇನು ಅಂದ್ಕೊಂಡಿದ್ವಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ಕೊಂಬಂದಿದ್ವಿ. ಆ ಟೈಮ್ ಲಿಮಿಟಿಗೆ, ಆ ನಮ್ಮ ಬಡ್ಜೆಟಿಗೆ ನಮ್ಗೆ ಏನಿತ್ತು ಅದ್ರಲ್ಲಿ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಸರಳವಾಗಿ ಮಾಡ್ಕೊಂಡು ಬಂದಿದ್ದೀವಿ ಅಂತ ನಾನು ನಂಬ್ತಿದ್ದೀನಿ ಸರ್.
ಈಗ ನಿಮ್ಮ ರಿಸಲ್ಟ್ಸು ಅಥವಾ ನೀವು ಹೇಳಿದಾಗ ಪೋಸ್ಟ್ ಪ್ರೊಡಕ್ಷನ್ ಕೂತಾಗ ಈಗ ಟ್ರೈಲರ್ ಎಲ್ಲ ರಿಲೀಸ್ ಆಗಿರೋದು ನೋಡಿದಾಗ ಸೊ ಅದೆಲ್ಲ ವರ್ತ್ ಅಂತ ಅನ್ನಿಸ್ತಿದೆಯಾ ಅಥವಾ ಇನ್ನೂ ಮಾಡ್ಬೋದಿತ್ತು?
100% ಸರ್. ಸರ್, ಇನ್ನೂ ಯಾವತ್ತೂ ಕಲಿಯೋದಂತೂ ಇದ್ದೇ ಇರುತ್ತೆ ಸರ್. ಅದನ್ನು ನಾನು ಯಾವತ್ತೂ ಇಲ್ಲ ಅಂತ ಹೇಳಲ್ಲ. ನಾನು ಏನೇ ಇವತ್ತು ನಾನು ಮಾಡಿದ್ರೆ ಇದನ್ನು ನಾನು ಇನ್ನೂ ಬೆಟರ್ ಮಾಡ್ಬೋದು ಅಂತ ನಂಗೆ ನಾಳೆ ದಿನ ಬೆಳಿಗ್ಗೆ ಎದ್ದ ತಕ್ಷಣ ನಂಗೆ ಅದೇ ಅನಿಸುತ್ತೆ. ಸೊ ಕಲಿಯೋದು it is never ending. So ಇವತ್ತು ನಾನು ಏನು ಮಾಡಿದ್ದೇನೆ ಕೆಲಸ, ಅದಕ್ಕೆ ನನಗೆ ಖುಷಿ ಇದೆ ಸರ್. ಸೊ ನನ್ನ ಅದೇ ನಾನು ಮೆನ್ಷನ್ ಮಾಡಿದಾಗೆ ನಮ್ಮ ಪೇರೆಂಟ್ಸ್ ಆಗಿರ್ಬೋದು, ನನ್ನ ಫ್ರೆಂಡ್ಸ್, ಕಲೀಗ್ಸ್ ಯಾರೇ ನೋಡಿರ್ಬೋದು, ಎಲ್ಲರೂ ತುಂಬ ಅಪ್ರಿಷಿಯೇಟ್ ಮಾಡಿ ಮಾಡ್ತಾ ಇದ್ದಾರೆ. ಸೊ ಅದೊಂದು ಖುಷಿ ಇದೆ ಸರ್ ನನಗೆ. ಬಟ್ 100% ಇನ್ನೂ ಬೆಟರ್ ಎಫರ್ಟ್ ಹಾಕ್ಬೋದು, ಇನ್ನೂ ಚೆನ್ನಾಗಿ ಮಾಡ್ಬೋದು. ನಾಳೆ ದಿನ ಬೇರೆ ಪ್ರಾಜೆಕ್ಟ್ ಏನಾದರೂ ಮಾಡೋದಿದ್ರೆ ಅಥವಾ ಇವ್ರ ಜೊತೆ ಕೆಲಸ ಮಾಡಿದ್ರೆ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋದು ಒಂದು ಆಸಕ್ತಿ ಇದೆ. ಎಕ್ವಿಪ್ಮೆಂಟ್ಸ್ ಅಪ್ಗ್ರೇಡ್ ಮಾಡ್ಕೊಳ್ಳೋದಾಗಿರ್ಬೋದು, ನಾಲೆಜು ಮತ್ತು ಟೆಕ್ನಾಲಜಿ ಏನು ಬೆಳೀತಾ ಇದೆ ಅದನ್ನು ನಾನು ಹೆಂಗೆ ಅಡ್ಯಾಪ್ಟ್ ಮಾಡ್ಕೋಬೇಕು. ಸೊ ಇದ್ರ ಬಗ್ಗೆ ನಾನು ಕಲಿಯೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಆ್ಯಂಡ್ ಇನ್ನೂ ಬೆಟರ್ ಆಗಬೇಕು ಅಂತ ನಾನು ಅನ್ಕೋತಾ ಇದ್ದೀನಿ. ಓವರಾಲ್ ನನಗೆ ಸಮಾಧಾನ ಇದೆ ಸರ್, ನಾನು ಏನು ಮಾಡಿದ್ದೀನಿ ನನಗೆ ಖುಷಿ ಇದೆ sir.
All the best sir, ಒಳ್ಳೆಯದಾಗಲಿ.
Thank you sir.